ನಮಸ್ಕಾರ ಗೆಳತಿಯರೇ, ಈಗ ಮೂರನೇ ದಿನವಾದ ಚಂದ್ರಘಂಟಾ ದೇವಿ ಬಗ್ಗೆ ಹೇಳುತ್ತಿದ್ದೇನೆ. ಚಂದ್ರಘಂಟಾ ದೇವಿಯ ಕಥೆ. ತನ್ನ ಕಠಿಣ ತಪಸ್ಸಿನಿಂದ ಶಿವನನ್ನು ಮರಳಿ ಗೆದ್ದ ನಂತರ ದೇವಿ ಪಾರ್ವತಿ ರಾಜ ಹಿಮವಂತನ ಅರಮನೆಗೆ ಹಿಂತಿರುಗಿದಳು. ರಾಜ ಹಿಮವಂತ ಮತ್ತು ದೇವಿ ಮೇನಾವತಿ ತಮ್ಮ ಮಗಳು ತನ್ನ ದಯೆಯಿಂದ ವಿಜಯಶಾಲಿಯಾಗಿ ಹಿಂತಿರುಗಿರುವುದನ್ನು ನೋಡಿ ಸಂತೋಷಪಟ್ಟರು. ಶಿವ ಮತ್ತು ಪಾರ್ವತಿಯರ ವಿವಾಹದ ದಿನವು ಬೆಳಗಾಯಿತು ಮತ್ತು ತಮ್ಮ ಪ್ರಭು ವಿವಾಹವಾಗುತ್ತಿದ್ದಾನೆಂದು ಸಂತೋಷಗೊಂಡು ಶಿವನ ಎಲ್ಲಾ ಗಣಗಳು ಅವನ ವಿವಾಹ ಮೆರವಣಿಗೆಯೊಂದಿಗೆ ರಾಜ ಹಿಮವನ ಅರಮನೆಗೆ ಹೋದರು. ಅವನು ಭೋಲೆನಾಥ, ಅವನ ಹೆಸರೇ ಶಿವ, ಶುಭವನ್ನು ಹೊಂದಿರುವವನು. ಬಾಹ್ಯ ನೋಟ ಮತ್ತು ವಿಧಿ-ವಿಧಾನಗಳ ಪಾಲನೆಯ ಬಗ್ಗೆ ಅವನಿಗೆ ಏನೋ ಕಾಳಜಿ ಇತ್ತು. ಅವನು ಮದುವೆಗೆ ಹಾಗೆಯೇ ಹೋದನು. ವಾಸುಕಿ ಮತ್ತು ತಕ್ಷಕನಂತಹ ಅತ್ಯಂತ ಭಯಾನಕ ಹಾವುಗಳ ಹಾರಗಳು, ಬಳೆಗಳು, ಸೊಂಟದ ಪಟ್ಟಿ ಮತ್ತು ಕಿವಿಯೋಲೆಗಳೊಂದಿಗೆ ಅವನ ಕೂದಲು ಜಡೆಯಾಗಿತ್ತು. ಅವನ ಇಡೀ ದೇಹವು ಸ್ಮಶಾನದ ಬೂದಿಯಿಂದ ಆವೃತವಾಗಿತ್ತು. ಅವನು ತನ್ನ ಐದು ತಲೆಗಳನ್ನು ಬಹಿರಂಗಪಡಿಸಿದನು. ಅವನು ಭವ್ಯ, ಉಗ್ರ ಮತ್ತು ತೀವ್ರವಾಗಿ ಕಾಣುತ್ತಿದ್ದನು. ಮದುವೆಯ ಮೆರವಣಿಗೆಯಲ್ಲಿ ಭವ್ಯ ಕುದುರೆಯನ್ನು ಸವಾರಿ ಮಾಡುವ ಇತರರಿಗಿಂತ ಭಿನ್ನವಾಗಿ ಅವನು ಗೂಳಿಯ ಮೇಲೆ ಬಂದನು. ತನ್ನ ಮಗಳ ಕಠಿಣ ತಪಸ್ಸು ಮಾಡಿದ ತನ್ನ ಅಳಿಯನನ್ನು ನೋಡಲು ಕಾಯುತ್ತಿದ್ದ ಪಾರ್ವತಿಯ ತಾಯಿ ಮೇನಾದೇವಿ ಶಿವನ ಆವಿರ್ಭಾವವನ್ನು ನೋಡಿ ಆಘಾತಕ್ಕೊಳಗಾದಳು ಮತ್ತು ದಿಗ್ಭ್ರಮೆಗೊಂಡಳು. ಅವನ ರೂಪವು ಅಹಿತಕರವಾಗಿತ್ತು. ಅವನನ್ನು ಅತ್ಯಂತ ಅಶಿಸ್ತಿನ ಮತ್ತು ವಿಚಿತ್ರವಾದ ರೂಪಗಳು ಸುತ್ತುವರೆದಿದ್ದವು. ಬಂ ಬಂ ಭೋಲೆ ಎಂಬ ಘೋಷಣೆಗಳೊಂದಿಗೆ ಗಾಳಿಯಲ್ಲಿ ದೆವ್ವಗಳು ಮತ್ತು ತುಂಟಗಳು ಸುತ್ತುವರೆದಿದ್ದವು. ದೆವ್ವಗಳು, ತುಂಟಗಳು, ಸನ್ಯಾಸಿಗಳು ಮತ್ತು ಅಘೋರಿಗಳು ಮದುವೆಯ ಮೆರವಣಿಗೆಯನ್ನು ನಿರ್ಮಿಸಿದರು. ಗಣಗಳು ತುಂಬಾ ಉತ್ಸುಕರಾಗಿದ್ದರು, ಅಲ್ಲಿ ಅಲಂಕಾರಕ್ಕೆ ಅವಕಾಶವಿರಲಿಲ್ಲ. ಅವರ ಸಂತೋಷವು ಸ್ಪಷ್ಟವಾಗಿ ಕಾಣುತ್ತಿತ್ತು, ಆದರೆ ಅದು ಯಾವುದೇ ರೀತಿಯ ಆಕರ್ಷಕ ಮತ್ತು ಆಹ್ಲಾದಕರ ದೃಶ್ಯವಾಗಿರಲಿಲ್ಲ. ಕಥೆ ಆಯಿತು, ಈಗ ಚಂದ್ರಘಂಟದ ಉಗಮ. ತನ್ನ ರಾಜಮನೆತನದ ಕೋಮಲ ಮಗಳು ಈಗ ತನ್ನ ಗಂಡನಂತಹ ಭಯಾನಕ ಸ್ವಭಾವದ ವ್ಯಕ್ತಿಗೆ ಅಂತಹ ಜೀವಿಗಳ ನಡುವೆ ವಾಸಿಸುತ್ತಾಳೆ ಎಂಬ ಅಂಶವನ್ನು ಅರಗಿಸಿಕೊಳ್ಳಲು ಸಾಧ್ಯವಾಗದ ಮೇನಾದೇವಿ ಮೂರ್ಛೆ ಹೋದಳು. ದೇವಿ ಪಾರ್ವತಿ ಶಿವ ತತ್ವವನ್ನು ಆಳವಾಗಿ ಹೀರಿಕೊಳ್ಳುತ್ತಿದ್ದಳು ಮತ್ತು ನಾವು ಅವಳ ಬ್ರಹ್ಮಚಾರಿಣಿ ಸ್ವರೂಪದಲ್ಲಿ ನೋಡಿದಂತೆ ಅವಳು ಸಪ್ತರ್ಷಿಗಳ ಶೈವ ಸಿದ್ಧಾಂತದ ಗುರುವೂ ಆಗಿದ್ದಳು. ಆದರೂ ತನ್ನ ಎಲ್ಲಾ ಕರುಣೆಯಲ್ಲಿ ಅವಳು ತಾಯಿಯಾಗಿ ಮೇನಾದೇವಿಯ ದುಸ್ಥಿತಿಯನ್ನು ಅರ್ಥಮಾಡಿಕೊಂಡಳು. ಭೋಲೆನಾಥನನ್ನು ಶಾಂತಗೊಳಿಸಲು ಮತ್ತು ಮದುವೆಗೆ ಆಹ್ಲಾದಕರ ರೂಪವನ್ನು ಪ್ರಸ್ತುತಪಡಿಸಲು ಮನವೊಲಿಸಲು ದೇವಿ ಪಾರ್ವತಿ ಸ್ವತಃ ಅವನ ತೀವ್ರ ರೂಪಕ್ಕೆ ಹೊಂದಿಕೆಯಾಗುವಂತೆ ಕ್ಷಣಾರ್ಧದಲ್ಲಿ ಉಗ್ರ ರೂಪವನ್ನು ತೆಗೆದುಕೊಂಡಳು. ಹತ್ತು ಕೈಗಳು ವಿವಿಧ ಆಯುಧಗಳನ್ನು ಹಿಡಿದಿದ್ದವು ಮತ್ತು ಅವಳ ಕಿರೀಟದ ಮೇಲೆ ಗಂಟೆಯ ಆಕಾರದ ಚಂದ್ರನಿದ್ದನು. ದೇವಿಯ ಈ ರೂಪವನ್ನು ಚಂದ್ರಘಂಟ ಎಂದು ಘೋಷಿಸಲಾಗುತ್ತದೆ. ಮಾತೆಯ ಈ ರೂಪವು ಶಿವನ ಉಗ್ರ ರೂಪವನ್ನು ಮೃದುಗೊಳಿಸಿ ಅವನು ಅವನ ಕ್ಷುದ್ರಗುಣವನ್ನು ಪಳಗಿಸಿತು. ಚಂದ್ರಘಂಟನ ಉಗ್ರ ಮತ್ತು ಪ್ರಕಾಶಮಾನವಾದ ರೂಪವನ್ನು ಧರಿಸಿ ಮಾ ಶಿವನನ್ನು ಸೌಮ್ಯ ರೂಪವನ್ನು ಧರಿಸುವಂತೆ ಒತ್ತಾಯಿಸಿದಳು. ಅದಕ್ಕೆ ಅವನು ತಕ್ಷಣ ಒಪ್ಪಿದನು. ಅವಳ ಕೋರಿಕೆಯ ಮೇರೆಗೆ ಶಿವನು ಅವನ ಭಯಾನಕ ರೂಪವನ್ನು ತ್ಯಜಿಸಿ ವಿಷ್ಣುವು ತನ್ನನ್ನು ಅತ್ಯಂತ ಆಕರ್ಷಕ ವರನಾಗಿ ಅಲಂಕರಿಸಲು ಶಿವನನ್ನು ಈ ರೂಪದಲ್ಲಿ ಚಂದ್ರಶೇಖರ ಮತ್ತು ಸುಂದರೇಶ್ವರ ಎಂದು ಕರೆಯಲಾಗುತ್ತದೆ. ದೇವಿ ಪಾರ್ವತಿ ತನ್ನ ಹಣೆಯ ಮೇಲೆ ಅರ್ಧ ಚಂದ್ರನನ್ನು ಅಲಂಕರಿಸಿದಳು. ಶಿವಜಿಗೆ ಯಾವಾಗಲೂ ತನ್ನ ಜಟಗಳ ಮೇಲೆ ಅರ್ಧ ಚಂದ್ರನಿರುತ್ತಾನೆ. ಶಿವಜಿಯ ಶಿವ ಶಿವನ ಮೇಲೆ ಪ್ರೀತಿಯನ್ನು ತೋರಿಸಿದಳು. ಚಂದ್ರಘಂಟಾ ಮೂರನೇ ನವದುರ್ಗಾ. ನವದುರ್ಗೆಯ ಮೂರನೇ ಅಭಿವ್ಯಕ್ತಿಯಾಗಿ ನವರಾತ್ರಿಯ ಮೂರನೇ ದಿನದಂದು ಮಾ ಚಂದ್ರಘಂಟನನ್ನು ಪೂಜಿಸಲಾಗುತ್ತದೆ. ಚಂದ್ರ ಎಂದರೆ ಚಂದ್ರ ಮತ್ತು ಘಂಟಾ ಎಂದರೆ ಗಂಟೆ. ಚಂದ್ರಘಂಟಾ ಎಂದರೆ ಚಂದ್ರನನ್ನು ಗಂಟೆಯಂತೆ ಹೊಂದಿರುವವಳು. ಅವಳು ತನ್ನ ತಲೆಯ ಮೇಲೆ ಗಂಟೆಯ ಆಕಾರದ ಚಂದ್ರನನ್ನು ಅಲಂಕರಿಸುತ್ತಾಳೆ. ಚಂದ್ರ ಎಂದರೆ ಮನಸ್ಸು. ಮನಸ್ಸು ಏರಿಳಿತವನ್ನು ಅನುಭವಿಸುತ್ತಲೇ ಇರುತ್ತದೆ. ನಾವು ನಮ್ಮ ಮನಸ್ಸಿನೊಳಗೆ ಹೋರಾಡುತ್ತಿರುತ್ತೇವೆ. ಅಸೂಯೆ, ದ್ವೇಷದಂತಹ ನಕಾರಾತ್ಮಕ ಆಲೋಚನೆಗಳು ಬರುತ್ತವೆ ಮತ್ತು ಅವುಗಳನ್ನು ತೊಡೆದುಹಾಕಲು ನಾವು ಹೆಣಗಾಡುತ್ತೇವೆ. ಆದರೆ ಅದು ಅಷ್ಟೇನೂ ಸುಲಭವಲ್ಲ. ನೀವು ನಿಮ್ಮ ಮನಸ್ಸನ್ನು ತೊಡೆದುಹಾಕಲು ಸಾಧ್ಯವಿಲ್ಲ. ಮನಸ್ಸು ನಿಮ್ಮ ನೆರಳಿನಂತೆ. ನಮ್ಮ ಮನಸ್ಸು ಯಾವುದೇ ನಕಾರಾತ್ಮಕ ಭಾವನೆಯನ್ನು ಆವರಿಸಲ್ಪಟ್ಟ ಕ್ಷಣ ನಾವು ನಿರಾಶೆಗೊಳ್ಳುತ್ತೇವೆ ಮತ್ತು ಚಂಚಲರಾಗುತ್ತೇವೆ. ನಾವು ವಿವಿಧ ತಂತ್ರಗಳನ್ನು ಪ್ರಯತ್ನಿಸುವ ಮೂಲಕ ಈ ಎಲ್ಲಾ ವಿಷಯಗಳನ್ನು ನಮ್ಮ ಮನಸ್ಸಿನಲ್ಲಿ ತೆಗೆದುಕೊಳ್ಳಲು ಪ್ರಯತ್ನಿಸುತ್ತೇವೆ. ಆದರೆ ಅದು ಸ್ವಲ್ಪ ಸಮಯದವರೆಗೆ ಮಾತ್ರ ಕೆಲಸ ಮಾಡುತ್ತದೆ. ಶೀಘ್ರದಲ್ಲೇ ಮನಸ್ಸು ಮತ್ತೆ ಮೊದಲ ಸ್ಥಾನಕ್ಕೆ ಬರುತ್ತದೆ. ಆದ್ದರಿಂದ ಮುಕ್ತಿ ಪಡೆಯಲು ಹೆಣಗಾಡಬೇಕಾಗುತ್ತದೆ. ಬದಲಿಗೆ ಈ ಮನಸ್ಸಿನೊಂದಿಗೆ ಸ್ನೇಹ ಬೆಳೆಸಿಕೊಳ್ಳಿ ಮತ್ತು ಅದಕ್ಕೆ ನಿರ್ದೇಶನ ನೀಡಿ. ಇದು ಚಿಂತನೆ, ಆತ್ಮಾವಲೋಕನ ಮತ್ತು ಸಾಧನೆಯಿಂದ ಮಾತ್ರ ಸಾಧ್ಯ. ಚಂದ್ರನು ಭಾವನೆಗಳನ್ನು ಮತ್ತು ಆಲೋಚನೆಗಳನ್ನು, ವಿವಿಧ ಭಾವನೆಗಳನ್ನು ಅಥವಾ ಛಾಯೆಗಳನ್ನು ಸಹ ಸೂಚಿಸುತ್ತದೆ. ಘಂಟಾದೇವಿ ಎಂದರೆ ಒಂದೇ ರೀತಿಯ ಶಬ್ದವು ಹೊರಹೊಮ್ಮುವ ಗಂಟೆ. ನೀವು ಎಂದಾದರೂ ಒಂದು ಗಂಟೆಯಲ್ಲಿ ಬಹು ಶಬ್ದಗಳನ್ನು ಕೇಳುತ್ತೀರಾ? ನೀವು ಅದನ್ನು ಹೇಗೆ ನುಡಿಸುವಿರೋ, ಗಂಟೆಯಿಂದ ಒಂದೇ ರೀತಿಯ ಶಬ್ದ ಬರುತ್ತದೆ. ಅದೇ ರೀತಿ ವಿಭಿನ್ನ ಆಲೋಚನೆಗಳು ಮತ್ತು ಭಾವನೆಗಳಲ್ಲಿ ಚದುರಿಹೋಗಿರುವ ನಮ್ಮ ಮನಸ್ಸು ಒಂದು ಹಂತದಲ್ಲಿ ಏಕ ಏಕೀಕರಿಸಲ್ಪಟ್ಟಾಗ ಮತ್ತು ನೆಲೆಗೊಂಡಾಗ ಅದು ನಮ್ಮೊಳಗೆ ದೈವಿಕ ಶಕ್ತಿಯನ್ನು ಜಾಗೃತಗೊಳಿಸುತ್ತದೆ. ಅದು ಏಕಮುಖವಾಗಿರುತ್ತದೆ ಮತ್ತು ಮೇಲಕ್ಕೆ ಏರುತ್ತದೆ. ಚಂದ್ರಘಂಟಾ ಎಂದರೆ ಅರ್ಥ ಅವಳ ಹೆಸರಿನ ಅಕ್ಷರಶಃ ಅರ್ಥ ಚಂದ್ರನ ಗಂಟೆ. ಇದರ ಅರ್ಥ ಚದುರಿದ ಮನಸ್ಸಿನ ಒಂದೇ ಗುರಿಯತ್ತ ಸ್ಥಿರವಾಗಿ ಮತ್ತು ಏಕೀಕೃತವಾಗುವ ಸ್ಥಿತಿ. ಮನಸ್ಸಿನಿಂದ ಓಡಿಹೋಗಬೇಡ, ಏಕೆಂದರೆ ಮನಸ್ಸು ಕೂಡ ಮಾತೃ ದೈವಿಕತೆಯ ರೂಪ ಮತ್ತು ಅಭಿವ್ಯಕ್ತಿಯಾಗಿದೆ. ಪ್ರಕೃತಿಯಲ್ಲಿರುವ ಎಲ್ಲವೂ ಮಾತೃ ದೈವಿಕತೆಯ ಅಭಿವ್ಯಕ್ತಿಯಾಗಿರುವ ಇಲ್ಲಿರುವ ಸಾರವೆಂದರೆ ಎಲ್ಲವನ್ನೂ ಒಟ್ಟಿಗೆ ತೆಗೆದುಕೊಳ್ಳುವುದು, ಸಾಮರಸ್ಯ ಅಥವಾ ಅಹಿತಕರವಾಗಿರುವುದು. ಸಾಮೂಹಿಕವಾಗಿ ಎಲ್ಲಾ ಆಲೋಚನೆಗಳನ್ನು, ಭಾವನೆಗಳನ್ನು ಮತ್ತು ಶಬ್ದಗಳನ್ನು ಒಂದು ನಾದವಾಗಿ, ಗಂಟೆ ಅಥವಾ ದೊಡ್ಡ ಗಾಂಗ್ ಮಾಡುವ ಶಬ್ದದಂತೆ ತರುತ್ತದೆ. ಇದು ಹೆಸರಿನ ಅರ್ಥ ಚಂದ್ರಘಂಟಾ ಹಿಂದಿನ ಅರ್ಥವಾಗಿದೆ. ನವರಾತ್ರಿಯ ಮೂರನೇ ದಿನವನ್ನು ಮಾತೃ ದೇವಿ ಕಥೆಯ ಈ ರೂಪವನ್ನು ಗೌರವಿಸಿ ಆಚರಿಸಲಾಗುತ್ತದೆ. ಚಂದ್ರಘಂಟಾ ಮಾತೆಯನ್ನು ಪೂಜಿಸುವುದರಿಂದ ದೊರೆಯುವ ಅಪಾರ ಆಶೀರ್ವಾದಗಳು. ಚಂದ್ರನ ಮಾನಸ ಮತ್ತು ಮನಸ್ಸಿನೊಳಗೆ ಸಂಬಂಧ ಹೊಂದಿದ್ದಾನೆ. ನಮ್ಮ ಮನಸ್ಸಿನಲ್ಲಿ ಉದ್ಭವಿಸುವ ಆಲೋಚನೆಗಳು ನಮ್ಮನ್ನು ವಿವಿಧ ಭಾವನೆಗಳ ಮೂಲಕ ಕರೆದೊಯ್ಯುತ್ತದೆ. ನಾವು ಸಂತೋಷ, ದುಃಖ, ಕೋಪ, ಭಯ, ಪ್ರೀತಿ ಮತ್ತು ಉತ್ಸುಕತೆಯನ್ನು ಅನುಭವಿಸುತ್ತೇವೆ. ಸಮುದ್ರದಷ್ಟು ಆಳವಾದ ಪ್ರತಿಯೊಂದು ಭಾವನೆ ಬದಲಾಗುತ್ತಿರುವ ಭಾವನೆಗಳನ್ನು ಕ್ಷೀಣಿಸುತ್ತಿರುವ ಮತ್ತು ಬೆಳೆಯುತ್ತಿರುವ ಚಂದ್ರನ ಬದಲಾಗುತ್ತಿರುವ ಹಂತಗಳಂತೆ ಅವು ನಿರಂತರವಾಗಿ ಬದಲಾಗುತ್ತಿರುತ್ತವೆ. ಆದ್ದರಿಂದ ಅದನ್ನು ಚಂಚಲ ಮನಸ್ಸು ಎಂದು ಕರೆಯಲಾಗುತ್ತದೆ. ದೇವಿಯ ತಲೆಯ ಮೇಲಿರುವ ಚಂದ್ರನು ನಮ್ಮ ಮೇಲೆ ಪ್ರಜ್ಞೆಯ ಬೆಳಕನ್ನು ಬೆಳಗಿಸುತ್ತಾಳೆ ಮತ್ತು ಮನಸ್ಸನ್ನು ಪ್ರತಿಬಿಂಬ, ಆತ್ಮಾವಲೋಕನ, ಶಾಂತತೆ ಮತ್ತು ಶಾಂತತೆಗಾಗಿ ಸ್ಥಿರಗೊಳಿಸುತ್ತಾಳೆ. ಎಲ್ಲಾ ಅಡೆತಡೆಗಳು, ದೈಹಿಕ ನೋವುಗಳು ಮತ್ತು ಮಾನಸಿಕ ಕ್ಲೇಶಗಳನ್ನು ನಿರ್ಮೂಲ ಮಾಡುವ ತೃತೀಯ ದಿನದಂದು ಚಂದ್ರಘಂಟೆಯ ಕೃಪೆಯನ್ನು ಆಹ್ವಾನಿಸಿ. ಅವಳನ್ನು ಭಯಂಕರ ಯೋಧಳು ಆದರೆ ಚಂದ್ರನ ಬೆಳಕಿನಂತೆ ಸೌಮ್ಯಳು. ಆರಾಧನೆಯು ಆಂತರಿಕ ಸಮತೋಲನವನ್ನು ತರುತ್ತದೆ. ಚಂದ್ರಘಂಟಾ ಮಾತೆಯ ಆರಾಧನೆಯು ಭಕ್ತರಲ್ಲಿ ಭರವಸೆ ಮತ್ತು ಸ್ಥಿರಗೊಳಿಸುತ್ತದೆ, ಪರಿಸ್ಥಿತಿಯನ್ನು ಎದುರಿಸುವ ಧೈರ್ಯವನ್ನು ತುಂಬುತ್ತದೆ ಮತ್ತು ನಕಾರಾತ್ಮಕ ಶಕ್ತಿಯನ್ನು ಹೊಡೆದೋಡಿಸುತ್ತದೆ. ಮೂಲಾಧಾರವನ್ನು ಆಳುವ ಮಾತಾ ಶೈಲಪುತ್ರಿ ಮತ್ತು ಸ್ವಾಧಿಷ್ಠಾನ ಚಕ್ರವನ್ನು ಆಳುವ ಮಾತಾ ಬ್ರಹ್ಮಚಾರಿಣಿ ನಂತರ ಮಾತಾ ಚಂದ್ರಘಂಟಾ ಸೌರ ಸೋಲಾರ್ ಪ್ಲೆಕ್ಸಸ್ ಅಥವಾ ಮಣಿಪುರ ಚಕ್ರವನ್ನು ಆಳುವಂತೆ ನಮ್ಮನ್ನು ಮತ್ತಷ್ಟು ಮೇಲಕ್ಕೆ ಕೊಂಡೊಯ್ಯುತ್ತಾರೆ. ಮಣಿಪುರ ಎಂದು ಕರೆಯಲ್ಪಡುವ ಸೌರ ಚಕ್ರವು ಗೊಂದಲದ ನಡುವೆಯೂ ಶಾಂತವಾಗಿ ಉಳಿಯುವಾಗ ಯಾವುದೇ ಪರಿಸ್ಥಿತಿಯನ್ನು ಸಮತೋಲನ ಮತ್ತು ಪರಿಣಾಮಕಾರಿಯಾಗಿ ಹೇಗೆ ನಿರ್ವಹಿಸುವುದು ಎಂಬುದನ್ನು ಕಲಿಸುತ್ತದೆ. ಆಕೆಯ ಚಿನ್ನದಂತಹ ದೇಹದ ತೇಜಸ್ಸು ಆಕೆಯ ಭಕ್ತರಿಗೆ ಶಕ್ತಿ ಮತ್ತು ಆನಂದವನ್ನು ನೀಡುತ್ತಾಳೆ. ಮಣಿಪುರ ಚಕ್ರದಲ್ಲಿ ಆಕೆಯ ಮಂತ್ರವನ್ನು ಪಠಿಸುವುದರಿಂದ ಲೌಕಿಕ ದುಃಖ ನಿವಾರಣೆಯಾಗುತ್ತದೆ, ಶಿವ ಪ್ರಜ್ಞೆಯನ್ನು ಪಡೆಯಲು ಆಧ್ಯಾತ್ಮಿಕ ವಿಕಸನಕ್ಕೆ ದಾರಿ ಮಾಡಿಕೊಡುತ್ತದೆ. ಸೌರ ಉಪನಿಷತ್ ಮತ್ತು ಶೈವ ಆಗಮ ಗ್ರಂಥಗಳಲ್ಲಿ ಕಂಡುಬರುವ ಶಕ್ತಿ ತಂತ್ರವು ಇಂದಿನ ತಾಂತ್ರಿಕ ಮಂತ್ರದ ಶಕ್ತಿಯ ಜಾಗೃತ ಮಂತ್ರವಾಗಿದೆ. ತಂತ್ರ ಸಾಧನೆಯಲ್ಲಿ ಆಸಕ್ತಿ ಹೊಂದಿರುವ ಯಾರಾದರೂ ಈ ಮಂತ್ರ ಪುರುಷಾರ್ಥವನ್ನು ಮಾಡಲು ಪ್ರೋತ್ಸಾಹಿಸಲಾಗುತ್ತದೆ. ದೇವಿ ಸುಭಗ ಎಂದರೆ ಅಂಧಕಾಸುರನನ್ನು ವಧಿಸಿ ಲೋಕದಲ್ಲಿ ಶುಭವನ್ನು ದಯಪಾಲಿಸುವಳು. ಆಕೆಯು ಸಾಧನೆಯ ಸಾಧಕನಿಗೆ ಅದೃಷ್ಟ, ಸಮೃದ್ಧಿ, ಜ್ಞಾನ, ನಿರ್ಲಿಪ್ತತೆ, ಧೈರ್ಯ, ದೃಢನಿಶ್ಚಯ, ಶಕ್ತಿ ಮತ್ತು ವಿಮೋಚನೆಯನ್ನು ನೀಡುತ್ತಾಳೆ. ಓಂ ದೇವಿ ಚಂದ್ರಘಂಟಾಯೈ ನಮಃ. ಜಗನ್ಮಾತೆ ಪಾಹಿ ಮಾಂ. ಓಂ ನಮಶ್ಚಂಡಿಕಾಯೈ ನಮಃ. ಚಂದ್ರಘಂಟಾ ಮಂತ್ರ ಹೀಗಿದೆ: ಓಂ ದೇವಿ ಚಂದ್ರಘಂಟಾಯೈ ನಮಃ. ಓಂ ದೇವಿ ಚಂದ್ರಘಂಟಾಯೈ ನಮಃ. ಈ ಮಂತ್ರದ ಪದಗಳ ಉಚ್ಚಾರಣೆಯಿಂದ ಯಾವುದೇ ಆತ್ಮ ದುಷ್ಟ ಉದ್ದೇಶಗಳು, ನಕಾರಾತ್ಮಕ ಶಕ್ತಿಯೊಂದಿಗೆ ಹಿಮ್ಮೆಟ್ಟಿಸುತ್ತದೆ. ನವರಾತ್ರಿಯ ಮೂರನೇ ದಿನ ಮುಂಜಾನೆ ಶುಕ್ರವಾರ ಅಥವಾ ಮಂಗಳವಾರ, ಅಷ್ಟಮಿ, ನವಮಿ ತಿಥಿ, ಅಮಾವಾಸ್ಯೆ ಅಥವಾ ಪೌರ್ಣಿಮೆ ದಿನ ಈ ಮಂತ್ರವನ್ನು ಒಂಬತ್ತು ಬಾರಿ, ಇಪ್ಪತ್ತೇಳು ಬಾರಿ, ನಲವತ್ತೈದು ಬಾರಿ ಅಥವಾ ನೂರ ಎಂಟು ಬಾರಿ ಜಪಿಸಬಹುದು.
ಚಂದ್ರಘಂಟ ಧ್ಯಾನ ಮಂತ್ರ. ಅಪ್ರಾಪರೋಢ ಚಂಡಕೋಪಸ್ತಕಾರ್ಯ ಪ್ರಸಾದಂ ತನತೆ ಮಹಾಯಂ ಚಂದ್ರಘಂಟೇತ ಪೀಡಾಯಾಂ ಪ್ರವಾರೋಢಂ ಚಂಡ ಕೋಪಾಸ್ತಕರ್ಯಾತ ಪ್ರಸಾದಂ ತನುಹೇ ಮಹ್ಯಂ ಚಂದ್ರಘಂಟೇತ ವಿಶ್ರಾಂತಿ. ಚಂದ್ರಘಂಟ ಮಂತ್ರ ಮತ್ತು ಅಷ್ಟೋತ್ತರವನ್ನು ಡಿಸ್ಕ್ರಿಪ್ಷನ್ ಬಾಕ್ಸಿನಲ್ಲಿ ಕೊಟ್ಟಿರುತ್ತೇನೆ ಮತ್ತು ರಂಗೋಲಿಯನ್ನು ಮುಂದಿನ ವಿಡಿಯೋದಲ್ಲಿ ತಿಳಿಸುತ್ತೇನೆ. ಮುಂದಿನ ವಿಡಿಯೋದಲ್ಲಿ ಮತ್ತು ಬೇರೆ ಮಂತ್ರವನ್ನು ತಿಳಿಸುತ್ತೇನೆ. ನಮಸ್ಕಾರ ಗೆಳತಿಯರೇ, ನನ್ನ ಚಾನಲನ್ನು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.